Magha Purana ಅಧ್ಯಾಯ ಐದು, ಗೌತಮನ ಪತ್ನಿ ಮೋಕ್ಷ ಹೊಂದಿದ ಕತೆ. ಮಹಾತ್ಮ, ನಾನು ಕೇಳಿದ ಜನ್ಮದಲ್ಲಿ ಪ್ರಜಾಮುನಿ ಎಂಬುವನ ಹೆಂಡತಿಯಾಗಿದ್ದೆನು. ಆತ ವೇದ ವೇದಾಂಗಗಳನ್ನು ತಿಳಿದವನು, ಸರ್ವಧರ್ಮ ಪ್ರಿಯನು, ಜ್ಞಾನಿಯು, ಪಶುಪಕ್ಷಗಳಲ್ಲಿ ದಯಾಪರನು, ಉಪಕಾರಿಯೂ ಆಗಿದ್ದನು. ನಾವು ಪವಿತ್ರ ನದಿಯಾದ ಕಾವೇರಿ ತೀರದಲ್ಲಿ ಆಶ್ರಮವೊಂದನ್ನು ಕಟ್ಟಿಕೊಂಡು ವಾಸಿಸುತ್ತಿದ್ದೆವು. ನನ್ನ ಪತಿಗೆ ಮಾಘವಾಸವೆಂದರೆ ಭಕ್ತಿ. ಆತನು ಆ ಮಾಸದಲ್ಲಿ ಸೂರ್ಯೋದಯದ ಕಾಲದಲ್ಲಿ ಪವಿತ್ರ ಸ್ನಾನ ಮಾಡುತ್ತಿದ್ದನು. ಒಂದು ದಿನ ನನ್ನನ್ನು ನನ್ನ ಪತಿ ಸ್ನಾನಕ್ಕೆ ಕರೆದನು. ಮಾಘಮಾಸದ ಅಧಿದೇವತೆಯಾದ ಶ್ರೀಹರಿಗೆ ಪೂಜಾದಿಗಳನ್ನು ಮಾಡಲು ಹೇಳಿದನು. ಆದರೆ ನಾನು ದುರಹಂಕಾರದಿಂದ ಈ ಚಳಿಯಲ್ಲಿ ನಾನು ಬರಲಾರೆ, ನನಗೆ ಆಗುವುದಿಲ್ಲ ಎಂದು ಹೇಳಿಬಿಟ್ಟೆನು. ನನ್ನ ಪತಿಗೆ ಅದರಿಂದ ಕೋಪ ಬಂದು, ಮಾಘಮಾಸದ ಸ್ನಾನವನ್ನು ತಿರಸ್ಕರಿಸಿದ ನೀನು ನನಗೆ ಹೆಂಡತಿಯಾಗಲು ಯೋಗ್ಯವಿಲ್ಲ. ಹಾಗಿಂದಾಗಿ ನೀನು ಈಗಲೇ ಕೃಷ್ಣವೇಣಿ ನದಿ ತೀರದ ನರ್ ನಿರ್ಜನ ಪ್ರದೇಶದಲ್ಲಿ ಅಶ್ವತ್ಥ ವೃಕ್ಷದ ಪೊಟರೆಯಲ್ಲಿ ಒಂದು ಕಪ್ಪೆಯಾಗಿರು, ಇದೇ ನಿನಗೆ ಶಿಕ್ಷೆ ಎಂದು ಹೇಳಿಬಿಟ್ಟನು. ಆಗಷ್ಟೇ ನನ್ನ ತಪ್ಪಿನ ಅರಿವಾಯಿತು. ತಕ್ಷಣ ನಾನು ಪತಿಯ ಕಾಲುಗಳಿಗೆ ಎರಗಿ ವಿಧ ವಿಧವಾಗಿ ಪ್ರಾರ್ಥಿಸಿ ನನ್ನನ್ನು ಕ್ಷಮಿಸಬೇಕೆಂದು ಕೋರಿಕೊಂಡೆನು. ಈ ಶಿಕ್ಷೆಯಿಂದ ಪಾರು ಮಾಡೆಂದು ಬೇಡಿಕೊಂಡೆನು. ಮುನಿಶಾಪ ಫಲಿಸದೇ ಇರಲಾರದು. ಅದಕ್ಕೆ ನಾನು ಜ್ಞಾನೋದಯ ಹೊಂದಿ ಕ್ಷಮೆ ಕೇಳಿದೆನು. ಮನಗಂಡ ನನ್ನ ಪತಿ, ಆದದ್ದು ಆಯಿತು, ಇನ್ನಾದರೂ ತಿಳುವಳಿಕೆ ಹೊಂದಿ, ಆದರೆ ನನ್ನ ಶಾಪ ವ್ಯರ್ಥವಾಗದು. ಒಂದು ಅವಧಿಗಷ್ಟೇ ಈ ಶಿಕ್ಷೆ ಅನುಭವಿಸಿ ಒಂದು ಮಾಘ ಶುಕ್ಲ ದಶಮಿಯ ಕೃಷ್ಣವೇಣಿ ನದಿ ತೀರಕ್ಕೆ ಬರುವ ಗೌತಮ ಮುನಿಯನ್ನು ಕಂಡು ಆತನು ಹೇಳುವ ಮಾಘಮಾಸದ ಮಹಿಮೆಯನ್ನು ನೀನು ಕೇಳಿದಾಗ ನಿನಗೆ ಕಪ್ಪೆ ರೂಪವು ಹೋಗಿ ಸ್ತ್ರೀ ರೂಪ ಪಡೆಯುವೆ ಎಂದು ವಿಶಾಪವನ್ನಿತ್ತನು. ಮುನಿಶಾಪದಂತೆ ನಾನು ಸ್ತ್ರೀ ರೂಪವನ್ನು ಕಳೆದುಕೊಂಡು ಕಪ್ಪೆಯಾಗಿ ಜನ್ಮ ತಳೆದು ಕೃಷ್ಣವೇಣಿ ನದಿ ತೀರದ ಅಶ್ವತ್ಥ ವೃಕ್ಷದ ಪೊಟರೆಯಲ್ಲಿ ಕಪ್ಪೆಯಾಗಿ ವಾಸಿಸಬೇಕಾಯಿತು. ಪ್ರಜಾಮನಿಯ ಸತಿಯ ಮಾತುಗಳನ್ನು ಕೇಳಿದ ಗೌತಮನು, ಸಾಧ್ವಿಮಣಿ, ಪತಿಯ ಮಾತು ಕೇಳದೆ ಮಾಘಸ್ನಾನವನ್ನು ತಿರಸ್ಕರಿಸಿದರಿಂದ ಎಂತಹ ದುಸ್ಥಿತಿ ಪ್ರಾಪ್ತವಾಯಿತು ನೋಡಿದೆಯಾ ನಿನಗೆ ಎಂದು ಹೇಳಿದನು. ಗೌತಮನು ಮುಂದುವರಿಸುತ್ತಾ ಹೀಗೆ ಹೇಳಿದನು. ಕಪ್ಪೆಯ ಜನ್ಮಕ್ಕಿಂತ ಬೇರಾವ ನರಕವಿದೆಯಮ್ಮ. ಜಲವಾಸಿಯಾಗಿ ನೀನು ಹುಟ್ಟಿದ್ದರೆ ಖಂಡಿತವಾಗಿ ಆ ಪರಮೇಶ್ವರನನ್ನು ಸೇರುತ್ತಿದ್ದೆ. ಕಾರಣ, ಮಾಘ ಮಾಸದಲ್ಲಿ ನೀರಿನಲ್ಲಿರುವ ಪ್ರಾಣಿಗಳು ತಮಗೆ ಅರಿಯದೆಯೇ ಮಾಘಸ್ನಾನ ಮಾಡುವುದರಿಂದ ಅವುಗಳು ತಮ್ಮ ಕೀಳು ಜನ್ಮಗಳಿಂದ ಮುಕ್ತಿ ಮುಕ್ತಿಯನ್ನು ಹೊಂದಿ ಬೇರೆ ಗತಿಗಳಿಗೆ ಸೇರುವುದು. ಆದರೆ ನೀನು ಪತಿಯ ಮಾತುಗಳನ್ನು ಕೇಳಲಿಲ್ಲವಾದ್ದರಿಂದ ಆತ ನಿನ್ನನ್ನು ಪೊಟರೆಯಲ್ಲಿ ವಾಸಿಸಿಕೊಂಡಿರುವ ಕಪ್ಪೆಯನ್ನಾಗಿ ಮಾಡಿದ. ಅಲ್ಲಿ ನೀರಿಲ್ಲದಿದ್ದರಿಂದ ಅನ್ನೆಗೆ ಮುಕ್ತಿ ದೊರಕಲಿಲ್ಲವಷ್ಟೇ. ಇನ್ನಾದರೂ ತಿಳಿ, ಹೆಣ್ಣಾಗಿ ಹುಟ್ಟಿದವಳು ಬಾಲ್ಯದಲ್ಲಿ ತಂದೆಯ ಆಶ್ರಯದಲ್ಲಿ, ಯೌವನದಲ್ಲಿ ಪತಿಯ ರಕ್ಷಣೆಯಲ್ಲೂ, ವೃದ್ಧಾಪ್ಯದಲ್ಲಿ ಮಕ್ಕಳ ಮನೆಯಲ್ಲೂ ಆಶ್ರಯ ಪಡೆದು ಜೀವಿಸಬೇಕು. ನ ಸ್ತ್ರೀ ಸ್ವಾತಂತ್ರ್ಯಮರ್ಹತಿ ಎಂದು ಶ್ರುತಿಗಳು ಸಾರುತ್ತಿವೆ. ಸ್ತ್ರೀಗೆ ಸ್ವತಂತ್ರವಿಲ್ಲ. ಆದುದರಿಂದ ನಿನ್ನ ತಿಳುವಳಿಕೆಯಂತೆ ಇಷ್ಟ ಬಂದಂತೆ ವರ್ತಿಸದೆ ಪತಿಯ ನೆರಳಿನಲ್ಲಿ ಬದುಕಬೇಕಮ್ಮ. ಸ್ತ್ರೀಯಾದವಳು ಕೇವಲ ಪತಿಸೇವೆಯಿಂದಲೇ ಮೋಕ್ಷವನ್ನು ಹೊಂದಿ ಶ್ರೀಹರಿಯ ಸಾಯುಜ್ಯವನ್ನು ಪಡೆಯುವರು. ಪತಿಯನ್ನು ಅಲ್ಲಗಳೆಯುತ್ತಾ ಅವನೊಬ್ಬ ನಿರರ್ಥಕ ಎಂದೆಲ್ಲ ನಿಂದಿಸುತ್ತಾ ಉಪೇಕ್ಷಿಸಿದ ನಾರಿ ಕನೆಗೆ ನರಕದಲ್ಲಿ ವಿಧ ವಿಧವಾದ ಕಷ್ಟಗಳನ್ನು ಅನುಭವಿಸುವಳು. ಮಾಘ ಮಾಸದಲ್ಲಿ ಯಾವನೇ ಆಗಲಿ ಕೈಲಾದ ದಾನವನ್ನು ಮಾಡಬೇಕು. ಬ್ರಾಹ್ಮಣರಿಗೆ ದಾನ ಮಾಡುವವನು ಇಹಲೋಕದಲ್ಲಿ ಎಲ್ಲಾ ಸುಖಗಳನ್ನು ಅನುಭವಿಸಿ ಕಡೆಗೆ ಸ್ವರ್ಗದಲ್ಲಿ ಅತ್ಯಂತ ಸುಖಿಯಾಗಿರುವನು ಎಂದು ಹೇಳಿದನು. ಗೌತಮನ ಮಾತುಗಳನ್ನಾಲಿಸಿದ ಪ್ರಜಾ ಮುನಿ ಪತ್ನಿಯು ಕೃಷ್ಣವೇಣಿ ನದಿಯಲ್ಲಿ ಮಾಘಸ್ನಾನ ಮಾಡಿ ಶ್ರೀಹರಿಯನ್ನು ಪೂಜಿಸಿ ಪುನೀತಳಾದಳು. ಗೌತಮನಿಂದ ಮಾಘಮಾಸ ಮಹಿಮೆಯನ್ನು ತಿಳಿದ ವೇಗರಥ ರಾಜನು ತಾನೂ ಕೃಷ್ಣವೇಣಿ ನದಿಯಲ್ಲಿ ಮಾಘಸ್ನಾನ ಮಾಡಿ ವೈಕುಂಠಾಧಿಪತಿಯು ಸಕಲ ಮುನಿಗಳಿಂದ ಪೂಜಿತನಾದವನು ಆದ ಮಹಾವಿಷ್ಣುವನ್ನು ಭಕ್ತಿ ಶ್ರದ್ಧೆಗಳಿಂದ ಪೂಜಿಸಿ ಮಾಘಪುರಾಣವನ್ನಾಲಿಸಿ ಬಳಿಕ ರಾಜ್ಯ ಸುಖವನ್ನು ಕಂಡು ಕಡೆಗೆ ವೈಕುಂಠವನ್ನು ಸೇರಿ ನೆಲೆಸಿದನು. ಅವನಿಗೆ ಪುನರ್ಜನ್ಮವೇ ಒದಗಲಿಲ್ಲ. ಕೇಳಿದೆಯಾ ಪಾರ್ವತಿ, ಲಕ್ಷ್ಮೀ ನಾರಾಯಣ ವ್ರತ ಮಹಿಮೆ? ಮಾಘ ಮಾಸದ ಸ್ನಾನ, ಪೂಜೆ, ಪುರಾಣ ಶ್ರವಣ ಈ ವ್ರತಕ್ಕೆ ಸಮನಾದ ಇನ್ನೊಂದು ವ್ರತವಿಲ್ಲ. ಪ್ರತಿಯೊಬ್ಬ ಭೂಲೋಕದಲ್ಲಿ ಹುಟ್ಟಿದ ಮಾನವನು ಶ್ರದ್ಧಾಭಕ್ತಿಗಳಿಂದ ಮಾಘಸ್ನಾನವನ್ನು ಮಾಡಿ ಪಾಪಮುಕ್ತನಾಗಬೇಕು. ಅಂತವನಿಗೆ ದುಃಖವೆಂಬುದು ಇರುವುದಿಲ್ಲ. ಮಾಘ ಪುರಾಣ ಓದುವವರು ಯಜ್ಞ ಮಾಡಿದ ಫಲ ಕಾಣುವರು. ಮಾಘಸ್ನಾನದ ಮಹಿಮೆಯೇ ಅಂತಹುದಮ್ಮ ಎಂದು ಶಂಕರನು ಶಾಂಭವಿಗೆ ಹೇಳಿ ಅವಳಿಗೆ ಸಂತೋಷವನ್ನುಂಟು ಮಾಡಿದನು. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಮಾಘಪುರಾಣ ಅಧ್ಯಾಯ ಆರು. ಶಿವನು ಮುಂದುವರಿಸುತ್ತಾ ಹೇಳುತ್ತಾರೆ, ಪಾರ್ವತಿ ಕೇಳು, ಮಾಘ ಮಾಸದಲ್ಲಿ ಯಾರಾದರೂ ದೈವವಶದಿಂದ ಒಂದು ಸಲ ಸ್ನಾನ ಮಾಡಿದರೂ ಕೂಡ ಅವರು ಶೂದ್ರನು ಅವನು ಹೆಂಡತಿಯು ವಿಷ್ಣುಲೋಕವನ್ನು ಹೊಂದಿದಂತೆ ತಾವೂ ವೈಕುಂಠವನ್ನು ಸೇರುವರು ಎಂದನು. ಆ ಮಾತನ್ನು ಕೇಳಿ ಪಾರ್ವತಿಯು, ಸ್ವಾಮಿ, ಆ ಶೂದ್ರನು ಅವನ ಹೆಂಡತಿಯು ಯಾವ ಪಾಪವನ್ನು ಮಾಡಿದರು? ಅವರು ಹೇಗೆ ಮಾಘ ಸ್ನಾನ ಮಾಡಿದರು? ಆ ಕಥೆಯನ್ನು ಹೇಳಬೇಕು ಎಂದು ಕೇಳಲು ಶಂಕರನು, ಪಾರ್ವತಿ, ಪಾಪನಾಶಕವಾದ ಆ ಕಥೆಯನ್ನು ಕೇಳು ಎಂದು ಹೇಳಿದನು. ಹಿಂದೆ ಆಂಧ್ರ ಪ್ರದೇಶದಲ್ಲಿ ಒಬ್ಬ ಸುಮಂದನೆಂಬ ಶೂದ್ರನಿದ್ದನು. ಅವನಿಗೆ ಅಪಾರವಾದ ಧನ ಧಾನ್ಯಗಳು ಇದ್ದರೂ ಸಹಿತ ತುಂಬ ಜಿಪುಣನಾಗಿ ಕುದುರೆಗಳನ್ನೆಲ್ಲ ಮಾರುತ್ತಾ ವ್ಯಾಪಾರ ಮಾಡುತ್ತಿದ್ದನು. ಮಿತಿಮೀರಿದ ಲಾಭವನ್ನು ಸಂಪಾದಿಸಿದನು. ಅಂತವನಿಗೆ ಎಲ್ಲಾ ಪ್ರಾಣಿಗಳಲ್ಲಿಯೂ ದಯೆಯನ್ನು ಹೊಂದಿರುವ ಕುಮುದೇ ಎಂಬ ಹೆಸರಿನ ಹೆಂಡತಿ ಇದ್ದಳು. ಸುಮಂದನಾದರೋ ದುರ್ಮಾರ್ಗದಲ್ಲಿ ನಡೆಯುವವನು, ನಾಸ್ತಿಕ, ಅಸತ್ಯವಾದಿ, ಪಾಪಾತ್ಮನು, ನಿರ್ದಯನೂ ಆಗಿದ್ದನು. ಅದಕ್ಕೆ ತದ್ವಿರುದ್ಧವಾಗಿ ಅವನ ಹೆಂಡತಿ ತುಂಬಾ ದಯಾಳು, ಪ್ರಾಣಿ ಪಕ್ಷಿಗಳಲ್ಲಿ ದಯೆ, ಬ್ರಾಹ್ಮಣರಲ್ಲಿ ಭಕ್ತಿ ಶ್ರದ್ಧೆಗಳನ್ನು ಇಟ್ಟವಳಾಗಿದ್ದಳು. ಒಂದು ದಿನ ಶುಚಿವ್ರತನೆಂಬ ಒಬ್ಬ ಮುನಿಶ್ರೇಷ್ಠನು ಮಾಘಮಾಸದ ರಾತ್ರಿಯಲ್ಲಿ ಆ ಸುಮಂದನ ಮನೆಗೆ ಬಂದನು. ಆ ಮುನಿಶ್ರೇಷ್ಠನು ಮಾರ್ಗಾಯಾಸದಿಂದಲೂ ಮಳೆಯಲ್ಲಿ ನೆನೆದಿರಲು ಚಳಿಗೆ ತಾಳಲಾರದೆ ಗಡಗಡನೆ ನಡುಗುತ್ತಾ ಮಾತನಾಡಲೂ ಶಕ್ತಿ ಇಲ್ಲದೆ ಸುಮಂದನ ಹೆಂಡತಿಯನ್ನು ಹೀಗೆಂದು ಕೇಳಿದನು. ಎಲೈ ತಾಯೇ, ನಾನು ಬ್ರಾಹ್ಮಣ. ದಾರಿಯಲ್ಲಿ ಮಳೆಯಿಂದ ನೆನೆದು ಹೋಗಿದ್ದೇನೆ. ಆಕಾಶವು ಮೋಡಗಳಿಂದ ಕೂಡಿದ್ದು ಮುಂದೆಯೂ ಮಳೆಯ ಸೂಚನೆಯನ್ನು ಕೊಡುತ್ತಲಿದೆ. ಕತ್ತಲೆಯು ಆವರಿಸಿದೆ. ಈ ಚಳಿಗಾಳಿ ಮಳೆಗಳ ಬಾಧೆ ತಪ್ಪಿಸಿಕೊಳ್ಳಲು ಈ ರಾತ್ರಿ ನಿಮ್ಮ ಮನೆಯಲ್ಲಿ ಆಶ್ರಯವನ್ನು ಪಡೆದು ನಿದ್ರಿಸಿ ಪ್ರಾತಃ ಕಾಲದಲ್ಲಿ ಎದ್ದು ಹೋಗುವೆನು ಎಂದು ಕೇಳಿದನು. ಆ ಬ್ರಾಹ್ಮಣನ ಮಾತುಗಳನ್ನು ಕೇಳಿದ ಸುಮಂದನ ಪತ್ನಿಯಾದ ದಯೆಯಿಂದ ಹೊಂದಿ, ಬ್ರಾಹ್ಮಣೋತ್ತಮ, ನಮ್ಮ ಮನೆಯಲ್ಲಿ ಈ ರಾತ್ರಿ ಆಶ್ರಯವನ್ನು ಪಡೆದು ನಿನ್ನ ಆಯಾಸವನ್ನು ಪರಿಹರಿಸಿಕೊಳ್ಳಬಹುದೆಂದು ಹೇಳಿ ದನಗಳ ಕೊಟ್ಟಿಗೆಯನ್ನು ಶುಭ್ರವಾಗಿ ಗುಡಿಸಿ ಗೋಮಾಯದಿಂದ ಶುದ್ಧಿಪಡಿಸಿ ಒಂದು ಕಂಬಳಿಯನ್ನು ಹಾಕಿ ಅವರಿಗೆ ಒಂದು ಕುಡಿಯಲು ಹಾಲು ಹಾಲನ್ನು ಕೂಡ ಕೊಟ್ಟು ಸತ್ಕರಿಸಿದಳು. ಅನಂತರ ಆತನ ಮುಂದೆ ಬೆಂಕಿಯನ್ನು ಉರಿಸಿ ಕಾಯಿಸಿಕೊಳ್ಳುವಂತೆ ಹೇಳಿದಳು. ಈ ರೀತಿಯಾಗಿ ಮಾಘ ಮಾಸದಲ್ಲಿ ಆಕೆಯು ತನ್ನ ಗಂಡನು ಊರಿನಲ್ಲಿ ಇಲ್ಲದ ಸಮಯದಲ್ಲಿ ಆ ಬ್ರಾಹ್ಮಣನ ಸೇವೆಯನ್ನು ಮಾಡಿದಳು. ತನ್ನ ಗಂಡನು ಊರಿನಿಂದ ಬಂದ ಮೇಲೆ ಇಂತಹ ಸಜ್ಜನರ ಸೇವೆಯನ್ನು ಮಾಡಲು ಅವಕಾಶ ಕೊಡುವುದಿಲ್ಲವೆಂದು ಈಗ ಮಾಡಿದ ಸೇವೆಯಿಂದ ಬಹಳ ಸಂತೋಷಗೊಂಡಳು. ಬ್ರಾಹ್ಮಣನು ಕೂಡ ಮಾರ್ಗಾಯಾಸವನ್ನು, ಚಳಿಯನ್ನು, ಹಸಿವನ್ನು ಪರಿಹರಿಸಿಕೊಂಡು ಆ ರಾತ್ರಿ ಚೆನ್ನಾಗಿ ನಿದ್ದೆ ಮಾಡಿ ಬೆಳಗಿನ ಜಾವದಲ್ಲಿ ಎದ್ದು ಕೂತುಕೊಂಡು ಶ್ರೀಹರಿ ನಾಮ ಸಂಕೀರ್ತನೆಯನ್ನು ಮಾಡತೊಡಗಿದನು. ಆಗ ಕುಮುದೆಯು ನಿದ್ದೆಯಿಂದ ಎದ್ದು ಆ ಬ್ರಾಹ್ಮಣನನ್ನು ನೋಡಿ ಸಂತೋಷದಿಂದ, ಸ್ವಾಮಿ, ತಾವು ಎಲ್ಲಿಂದ ಬಂದಿರಿ, ಎಲ್ಲಿಗೆ ಹೋಗುವಿರಿ, ದಯಮಾಡಿ ಹೇಳಬೇಕು ಎಂದು ಕೇಳಲು ಆ ಬ್ರಾಹ್ಮಣನು ಹೀಗೆಂದು ಹೇಳಿದನು. ಅಮ್ಮ, ನಾನು ಈಗ ತುಂಗಾಭದ್ರ ತೀರದಲ್ಲಿ ಬರುತ್ತಿದ್ದೇನೆ. ಈ ಮಾಘ ಮಾಸದಲ್ಲಿ ಶ್ರೀರಂಗವೇ ಮೊದಲಾದ ತೀರ್ಥಕ್ಷೇತ್ರಗಳನ್ನು ಸಂದರ್ಶಿಸಲು ಹೊರಟಿದ್ದೇನೆ. ಇದರಿಂದ ಪುಣ್ಯಪ್ರಾಪ್ತಿಯಾಗುವುದು ಎಂದು ಹೇಳಿದನು. ಆ ಮಾತಿಗೆ ಸುಮಂದನ ಹೆಂಡತಿ, ಸ್ವಾಮಿ, ಮಾಘ ಮಾಸದಲ್ಲಿ ಪುಣ್ಯತೀರ್ಥಗಳನ್ನು ಸಂದರ್ಶಿಸುವುದರಿಂದ ಉಂಟಾಗುವ ಫಲವೇನು? ಅದನ್ನು ವಿವರವಾಗಿ ನನಗೆ ಹೇಳಿರಿ ಎಂದು ಬೇಡಿಕೊಂಡಳು. ಶುಚಿವ್ರತನು ಈ ರೀತಿಯಾಗಿ ಹೇಳಿದನು. ಮಂಗಳಾಂಗಿ, ಮಾಘ ಫಲವನ್ನು ಕೇಳಿದವರ ಪಾಪಗಳು ನಾಶವಾಗಿ ಅವರು ಮೋಕ್ಷವನ್ನು ಪಡೆಯುವರು. ನೂರು ಜನ್ಮಗಳಲ್ಲಿ ಮಾಡಿದ ಪಾತಕವೂ ಸಹಿತ ನಾಶವಾಗುವುದು. ಮಾಘ ಮಾಸದಲ್ಲಿ ಸೂರ್ಯನು ಮಕರ ರಾಶಿಯಲ್ಲಿ ಇರುವಾಗ ಪ್ರಾತಃ ಕಾಲದಲ್ಲಿ ಸ್ನಾನ ಮಾಡುವವನು ಪಾಪಗಳೆಲ್ಲವೂ ನಾಶವಾಗುವವು. ಸ್ನಾನಾನಂತರ ಸುವಾಸನೆಯುಳ್ಳ ಬಣ್ಣ ಬಣ್ಣದ ಹೂಗಳಿಂದಲೂ ಮತ್ತು ತುಳಸಿ ದಳಗಳಿಂದಲೂ ಮಾಘಮಾಸಾಧಿಪತಿಯಾದ ಶ್ರೀಹರಿಯರನ್ನು ಪೂಜಿಸಿ ಆತನ ಪುಣ್ಯಕಥೆಗಳನ್ನು ಕೇಳುತ್ತಾ ಯಾರು ಯಥಾಶಕ್ತಿ ದಾನ ಮಾಡುತ್ತಾರೋ ಅಂತಹ ಸ್ತ್ರೀ ಪುರುಷರು ತಿಳಿದೋ ತಿಳಿದೆಯೋ ದಾನ ಮಾಡಿದರೂ ಸಹಿತ ತಮ್ಮ ಬ್ರಹ್ಮಹತ್ಯಾದಿ ಮಹಾಪಾತಗಳನ್ನೆಲ್ಲ ಕಳೆದುಕೊಳ್ಳುವರು. ಮಾಘ ಮಾಸದಲ್ಲಿ ಸ್ನಾನವಾಗಲಿ ಜಪವಾಗಲಿ ದಾನವಾಗಲಿ ಇಲ್ಲದೆ ವ್ಯರ್ಥವಾಗಿ ಕಾಲ ಕಳೆಯುವ ಮನುಷ್ಯನು ನರಕದಲ್ಲಿ ಶಾಶ್ವತವಾಗಿ ಬಿದ್ದಿರುವನು. ಇದಕ್ಕೆ ಸಮನಾದ ಪ್ರತಿಫಲವನ್ನು ಕೊಡುವ ಬೇರೆ ಯಾವ ಮಾಸವೂ ಇಲ್ಲ. ಯಜ್ಞ, ಯಾಗ, ದಾನಾದಿಗಳಿಂದ ಉಂಟಾಗುವ ಪುಣ್ಯವು ಈ ಮಾಘ ಮಾಸದ ಸ್ನಾನದಿಂದ ದೊರೆಯುವುದು. ಶುಭಪ್ರದವಾದ ಪ್ರಯಾಗ ಕ್ಷೇತ್ರದಲ್ಲಿ ಈ ಮಾಘ ಮಾಸದಲ್ಲಿ ಸ್ನಾನ ಮಾಡುವವರಿಗೆ ಪುನರಾವೃತ್ತಿ ರಹಿತವಾದ ಶಾಶ್ವತ ವಿಷ್ಣುಲೋಕ ಪ್ರಾಪ್ತಿಯಾಗುವುದು. ಅದೇ ರೀತಿಯಾಗಿ ಈ ಮಾಸದಲ್ಲಿ ಕಾವೇರಿ, ತುಂಗಭದ್ರಾ, ಗೋದಾವರಿ, ಕೃಷ್ಣವೇಣಿ, ಸರಸ್ವತಿ, ತಾಮ್ರಪರ್ಣಿ ಈ ನದಿಗಳಲ್ಲಿ ಸ್ನಾನ ಮಾಡುವವರು ಸಹಿತ ವಿಷ್ಣುಲೋಕವನ್ನು ಪಡೆಯುವರು. ಅಲ್ಲದೆ ಬಾವಿ, ಕೆರೆ, ಕಾಲುವೆಗಳಲ್ಲಿ ಸ್ನಾನ ಮಾಡಿದವರು ಸಹಿತ ಮೋಕ್ಷವನ್ನು ಪಡೆಯುವರು. ಹೀಗೆ ಪವಿತ್ರರಾದವರನ್ನು ಯಮದೂತರು ಮುಟ್ಟಲಾರರು. ಅವರು ಲೋಕದಲ್ಲಿ ಅನಂತ ಸೌಖ್ಯಗಳನ್ನು ಪಡೆದು ಪರಲೋಕದಲ್ಲಿ ಶ್ರೀಹರಿಯ ಸಾನ್ನಿಧ್ಯವನ್ನು ಸೇರುವರು ಎಂದು ಹೇಳಿದನು. ಶುಚಿವ್ರತನ ಮಾತುಗಳನ್ನು ಕೇಳಿ ಸುನಂದೆ ಹಿಗ್ಗಿ ಹೋದಳು. ಇದುವರೆಗೂ ತನಗೆ ಈ ಸಂಗತಿ ತಿಳಿದೇ ಇರಲಿಲ್ಲವೆಂದು ಚಿಂತಿಸಿದಳು. ಶುಚಿವ್ರತನು ಮುಂದುವರಿದು, ಅಮ್ಮ, ತಿಳಿದೋ ತಿಳಿದೆಯೋ ಭಕ್ತಿಯಿಂದಲೋ ಬಲಾತ್ಕಾರಕ್ಕೋ ಯಾರೇ ಮಾಘ ಸ್ನಾನ ಮಾಡಿದರೂ ಅಂತವರು ಮೋಕ್ಷ ಹೊಂದುವರಮ್ಮ. ಮಾಘಮಾಸದ ಫಲ ಅಂತಹುದಾಗಿದೆ, ಇದರಲ್ಲಿ ಎಳ್ಳಷ್ಟು ಸಂದೇಹವಿಲ್ಲ ಎಂದು ಹೇಳಿದನು. ಸುನಂದೆ ಸಂತೋಷದಿಂದ, ಅಯ್ಯ ಬ್ರಾಹ್ಮಣೋತ್ತಮರೇ, ನನ್ನ ಯಾವುದೋ ಜನ್ಮದ ಸುಕೃತದಿಂದ ನಿಮ್ಮ ದರ್ಶನ ಭಾಗ್ಯ ಲಭಿಸಿತು. ನಮ್ಮ ಮನೆಯು ಪವಿತ್ರವಾಯಿತು, ನಮ್ಮ ಪಿತೃಗಳೆಲ್ಲ ಉದ್ಧಾರವಾದರು. ನಾನಾದರೂ ಮಾಘ ಸ್ನಾನ ಮಾಡುವ ಅಭಿಲಾಷೆ ಉಳ್ಳವಳಾಗಿದ್ದೇನೆ ಎಂದಳು. ಶುಚಿವ್ರತನು, ಅಮ್ಮ, ಖಂಡಿತವಾಗಿ ಮಾಡುವೆಯಂತೆ, ಆದರೆ ಇಂದು ಹೊತ್ತು ಮೀರಿ ಹೋಯಿತು. ನಾಳೆ ಶುಭೋದಯಕ್ಕೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸೂರ್ಯೋದಯವಾಗುತ್ತಿರುವ ಕಾಲದಲ್ಲಿ ಪವಿತ್ರ ಸ್ನಾನವನ್ನು ಮಾಡಬಹುದು ಎಂದು ಹೇಳಿ ಅಂದು ಪೂರ ಆ ಸ್ಥಳದಲ್ಲಿಯೇ ಕಳೆದನು. ಮರುದಿನ ಸೂರ್ಯೋದಯ ಕಾಲದಲ್ಲಿ ಸುಮಂದನ ಹೆಂಡತಿ ಬ್ರಾಹ್ಮಣ ಸ್ನಾನ ಮಾಡಲು ಹೊರಡುತ್ತಿದ್ದಂತೆ ತಾನೂ ಅವನನ್ನು ಹಿಂಬಾಲಿಸಿದಳು. ಶುಚಿವ್ರತನು ಸುನಂದೆಯು ಹೊತ್ತು ಮೀರುವುದರೊಳಗೆ ಸ್ನಾನ ಮಾಡಲು ಹೋಗುತ್ತಿರುವಾಗ ದಾರಿಯಲ್ಲಿ ಸುಮಂದನು ಎದುರಾದನು. ಸುನಂದೆ ಗಾಬರಿಗೊಂಡು ಧೈರ್ಯದಿಂದ ಗಂಡನಿಗೆ, ನಾನು ಬ್ರಾಹ್ಮಣ ಸಲಹೆಯಂತೆ ಮಾಘ ಸ್ನಾನ ಮಾಡಲು ನದಿಗೆ ಹೋಗುತ್ತಿರುವುದಾಗಿಯೂ ಮಾಘ ಮಾಸದ ಫಲ ನಮಗೆ ಶುಭವನ್ನು ತರುವುದು ಎಂದು ಹೇಳಿದಳು. ಸುನಂದೆಯ ಮಾತು ಕೇಳಿ ಸುಮಂದ ಹೌಹಾರಿದನು. ಅವನು ಹೆಂಡತಿಯನ್ನು ಗದರಿಸಿದನು. ನಿನಗೇನಾದರೂ ಬುದ್ಧಿ ಕೆಟ್ಟು ಹೋಯಿತೇ? ಇನ್ನೂ ಬೆಳಗಾಗಿಲ್ಲ.
ಸುಮಂದನು, ಯಾವ ಬ್ರಾಹ್ಮಣನು ನಿನಗೆ ಈ ಸ್ನಾನವನ್ನು ಕುರಿತು ಹೇಳಿದನು, ಇದೆಲ್ಲ ನಂಬುವುದಕ್ಕೆ ಆಗುವುದಿಲ್ಲ ಎಂದು ಹೇಳಿದನು. ಅದನ್ನು ಹೇಳಿ ಮನೆಯ ಒಳಗೆ ಹೋಗಿ ಒಂದು ಕೋಲನ್ನು ಅವಳನ್ನು ಹೊಡೆಯಲು ತಂದನು. ಅಷ್ಟರಲ್ಲಿಯೇ ಸುಮಂದನ ಹೆಂಡತಿ ಆ ಬ್ರಾಹ್ಮಣನ ಒಟ್ಟಿಗೆ ವೇಗವಾಗಿ ಹೋಗಿ ನದಿಯಲ್ಲಿ ಇಳಿದೇ ಬಿಟ್ಟಳು. ಅದಕ್ಕೂ ಬಿಡದೆ ಸುಮಂದನು ಅವಳನ್ನು ಅಟ್ಟಿಸಿಕೊಂಡು ಹೋಗಿ ವೇಗವಾಗಿ ಕೆರೆಯಲ್ಲಿ ಇಳಿದು ಅವಳನ್ನು ಹೊಡೆಯಲು ಆರಂಭಿಸಿದನು. ಎಳೆದಾಡುತ್ತಾ ಇರಲು ಅವನಿಗೂ ಕೂಡ ಸ್ನಾನವಾಯಿತು. ಹೀಗೆ ಇಷ್ಟವಿಲ್ಲದಿದ್ದರೂ ಅವರಿಬ್ಬರೂ ಮಾಘ ಸ್ನಾನವನ್ನು ಮಾಡಿ ಮನೆಗೆ ಹೋದರು. ಆ ಬ್ರಾಹ್ಮಣನು ಸ್ನಾನ ಸಂಧ್ಯಾವಂದನೆಗಳನ್ನು ಮುಗಿಸಿಕೊಂಡು ನಂತರ ತೀರ್ಥಯಾತ್ರೆಯನ್ನು ಮಾಡುವುದಕ್ಕಾಗಿ ಪೂರ್ವ ದಿಕ್ಕಿಗೆ ಹೋದನು. ಸ್ವಲ್ಪ ಕಾಲಾನಂತರ ಈ ಶೂದ್ರ ದಂಪತಿಗಳು ರೋಗ ಪೀಡಿತರಾಗಿ ಮರಣವನ್ನು ಹೊಂದಿದರು. ಆಗ ಕ್ರೂರವಾದ ಆಕಾರವುಳ್ಳ ಯಮದೂತರು ಸುಮಂದನನ್ನು ಕರೆದೊಯ್ಯಲು ಬಂದರು. ಆದರೆ ಸುಮಂದನ ಹೆಂಡತಿಯನ್ನು ವಿಷ್ಣುದೂತರು ಒಂದು ದಿವ್ಯವಾದ ವಿಮಾನವನ್ನು ತಂದು ಆಕೆಯನ್ನು ಕೂಡಿಸಿಕೊಂಡರು. ಹೀಗೆ ಯಮಭಟರು ಸುಮಂದನನ್ನು, ವಿಷ್ಣುದೂತರು ಕುಮುದೆಯನ್ನು ಕರೆದುಕೊಂಡು ಹೋಗುತ್ತಿರುವಾಗ ಸುಮಂದನ ಹೆಂಡತಿ ವಿಷ್ಣುದೂತರಿಗೆ ಕೇಳುತ್ತಾಳೆ, ನನ್ನ ಪತಿ ದುರ್ಮಾರ್ಗದಲ್ಲಿಯೇ ಇದ್ದರೂ ಸಹಿತ, ಸಮಸ್ತ ಧರ್ಮಗಳನ್ನು ನಿಂದಿಸಿ ಪಾಪಿಯಾಗಿದ್ದರೂ ಸಹಿತ, ಅವನೂ ಕೂಡ ಬೇಡದಿದ್ದರೂ ಇಷ್ಟವಿಲ್ಲದಿದ್ದರೂ ಮಾಘಸ್ನಾನ ಮಾಡಿದ್ದಾನಲ್ಲವೇ? ಹಾಗಿದ್ದರೆ ನನಗೆ ಮಾತ್ರ ಏಕೆ ವಿಷ್ಣುಲೋಕ ಪ್ರಾಪ್ತವಾಯಿತು, ಸುಮಂದನಿಗೆ ಏಕೆ ಯಮಲೋಕ ಪ್ರಾಪ್ತವಾಯಿತು ಅಂತ ಪ್ರಶ್ನಿಸ್ತಾಳೆ. ವಿಷ್ಣುದೂತರು ಹೀಗೆಂದರು, ಅಮ್ಮ, ನೀನು ವಿಪ್ರನ ಉಪದೇಶವನ್ನು ಕೇಳಿ ಮಾಘಸ್ನಾನವನ್ನು ಆಚರಿಸುವೆ, ಆದ್ದರಿಂದ ನಿನ್ನ ಪಾಪಗಳೆಲ್ಲವೂ ನಾಶವಾಗಿ ವಿಷ್ಣುಲೋಕ ಪ್ರಾಪ್ತಿಯಾಯಿತು ಎಂದರು. ಆ ಮಾತನ್ನು ಕೇಳಿದ ಕುಮುದೆಯು ಅವರನ್ನು ಮರುಪ್ರಶ್ನಿಸಿದಳು. ಸ್ವಾಮಿ, ಹಾಗಾದರೆ ನನ್ನ ಪತಿಯು ನನ್ನನ್ನು ಎಳೆದುಕೊಂಡು ಹೋಗುವಾಗ ಬಲವಂತವಾಗಿ ಸ್ನಾನ ಮಾಡಿರುವನಲ್ಲ, ಆ ಸ್ನಾನದ ಫಲವು ಅವನಿಗಿಲ್ಲವೇ ಎಂದು ಕೇಳಲು ವಿಷ್ಣುದೂತರು ಯಮದೂತರು ಇಬ್ಬರೂ ಸೇರಿ ಈ ವಿರವನ್ ಈ ವಿವರವನ್ನು ಚಿತ್ರಗುಪ್ತನಲ್ಲಿ ಹೇಳಿದರು. ಆ ಚಿತ್ರಗುಪ್ತನು ಸುಮಂದನ ಲೆಕ್ಕದಲ್ಲಿ ಬಲಾತ್ಕಾರವಾಗಿ ಮಾಡಿದ ಮಾಘಸ್ನಾನ ಫಲವು ಇರುವುದನ್ನು ನೋಡಿ ಯಮದೂತರನ್ನು ಕುರಿತು, ಎಲೈ, ಈತನು ಪುಣ್ಯಶಾಲಿಯು, ಆದ್ದರಿಂದ ಈತನನ್ನು ಮುಟ್ಟಲು ನಿಮಗೆ ಶಕ್ತಿ ಇಲ್ಲ ಎಂದು ಹೇಳಿದಾಗ ಯಮದೂತರು ಅವನನ್ನು ಬಿಟ್ಟು ಹೊರಟರು. ವಿಷ್ಣುದೂತರು ಸುಮಂದನನ್ನು ತಮ್ಮ ದಿವ್ಯ ವಿಮಾನದಲ್ಲಿ ಕೂಡಿಸಿಕೊಂಡು ಹೋದರು. ವೈಕುಂಠದಲ್ಲಿ ಸುಮಂದನು ಅವನ ಹೆಂಡತಿಯು ಸುಖವಾಗಿದ್ದರು. ಆದ್ದರಿಂದ ಪಾರ್ವತಿ, ಕೇಳಿದೆಯಾ, ಸತ್ಸಂಗದಿಂದ ಸುಮಂದನು ಅವನ ಹೆಂಡತಿ ಮಾಘಸ್ನಾನವನ್ನು ಮಾಡಿ ಆ ಫಲದಿಂದ ಪುಣ್ಯಲೋಕವನ್ನು ಪಡೆದರು.
ಹಾಗೆಯೇ ಮಾನವರು ಸತ್ಸಂಗದಿಂದ ಮೋಕ್ಷ ಪ್ರಾಪ್ತಿಯನ್ನು, ದುಸ್ಸಂಗದಿಂದ ನರಕವನ್ನು ಪಡೆಯುವರು. ಯಾವಾಗಲೂ ಧರ್ಮನಿರತನಾದವನು ದುಷ್ಟ ಸಹವಾಸವನ್ನು ಬಿಡಬೇಕು. ಒಂದು ವೇಳೆ ಮಾಡಿದರೂ ಒಳ್ಳೆಯವರ ಸಹವಾಸವನ್ನು ಮಾಡಬೇಕು, ಕೆಟ್ಟವರ ಸಹವಾಸವನ್ನು ಬಿಡಬೇಕು. ಸಜ್ಜನರ ಸಾಂಗತ್ಯದಿಂದಲೇ ಮಾಘಸ್ನಾನ ಫಲವು ದೊರಕೀತು. ಆದುದರಿಂದ ಎಷ್ಟೇ ಕೆಲಸಗಳು ಇದ್ದರೂ ಕೂಡ ಮಾಘಸ್ನಾನವನ್ನು ಮಾತ್ರ ತಪ್ಪದೇ ಮಾಡಬೇಕು. ಮಾಘಸ್ನಾನವನ್ನು ಮತ್ತು ದಾನವನ್ನು ಮಾಡದೇ ಇರುವವನು ಅನೇಕ ನರಕಗಳನ್ನು ಅನುಭವಿಸಿ ನಂತರ ಭೂಲೋಕದಲ್ಲಿ ರಾಕ್ಷಸ ಜನ್ಮವನ್ನು ಪಡೆಯುತ್ತಾನೆ. ಭಕ್ತಿಪೂರ್ವಕವಾಗಿ ನದಿಯಲ್ಲಿ ಮಾಘಸ್ನಾನ ಮಾಡಿ ಶ್ರೀಹರಿಯನ್ನು ಪೂಜಿಸಿದವನು, ಯಥಾಶಕ್ತಿಯಾಗಿ ದಾನಗಳನ್ನು ಮಾಡಿದವನು ಈ ಲೋಕದಲ್ಲಿ ಸಮಸ್ತ ಸುಖಗಳನ್ನು ಪಡೆದು ಕೊನೆಯಲ್ಲಿ ವಿಷ್ಣು ಸಾಯುಜ್ಯವನ್ನು ಪಡೆಯುವನು. ಇಲ್ಲಿಗೆ ಆರನೇ ಅಧ್ಯಾಯ ಮುಗಿಯಿತು. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಮಾಘಪುರಾಣ ಏಳನೇ ಅಧ್ಯಾಯ. ಈಶ್ವರನು ಪಾರ್ವತಿಯನ್ನು ಕುರಿತು, ಕಾತ್ಯಾಯಿನಿ, ಮಾಘಸ್ನಾನದ ಫಲಗಳನ್ನು ಹೇಳುವೆನು ಕೇಳು. ಇವುಗಳನ್ನು ಕೇಳಿದ ಮಾತ್ರದಿಂದಲೇ ಮಾನವನು ನೂರು ಜನ್ಮಗಳಲ್ಲಿ ಮಾಡಿದ ಪಾಪವೆಲ್ಲವೂ ನಾಶವಾಗುವುದು. ಯಾವನು ಭಕ್ತಿಯಿಂದ ಮಾಘಸ್ನಾನವನ್ನು ಮಾಡಿ ಶ್ರೀಹರಿಯನ್ನು ಪೂಜಿಸುವನೋ ಅವನು ವೈಕುಂಠವನ್ನು ಸೇರುವನು. ಇದಕ್ಕೆ ನಿದರ್ಶನವಾಗಿ ಒಂದು ಕಥೆಯನ್ನು ಹೇಳುವೆನು ಕೇಳು. ದ್ವಾಪರಯುಗದಲ್ಲಿ ಗೋದಾವರಿ ನದಿ ತೀರದಲ್ಲಿ ಒಂದು ಅಗ್ರಹಾರದಲ್ಲಿ ಸುಶೀಲನೆಂಬ ಹೆಸರಿನ ಒಬ್ಬ ಬ್ರಾಹ್ಮಣೋತ್ತಮನಿದ್ದನು. ಅವನು ವೇದಾಂಗಗಳನ್ನು ಅವುಗಳ ತತ್ವಾರ್ಥಗಳನ್ನು ಬಲ್ಲವನಾಗಿದ್ದನು. ಆ ವಿಪ್ರನು ಒಂದು ಸಲ ದೇಶಾಟನೆಯನ್ನು ಮಾಡುತ್ತಾ ದಾರಿ ತಪ್ಪಿ ಒಂದು ಅರಣ್ಯವನ್ನು ಪ್ರವೇಶಿಸಿದನು. ಆ ಕಾಡು ಅನೇಕ ವೃಕ್ಷಗಳಿಂದಲೂ ಗಿಡಬಳ್ಳಿಗಳಿಂದಲೂ ಪೊದೆಗಳಿಂದಲೂ ದಟ್ಟವಾಗಿದ್ದು ಕಾಡು ಮೃಗಗಳ ಧ್ವನಿಗಳಿಂದ ಭಯಂಕರವಾಗಿತ್ತು. ಆನೆ, ಹುಲಿ, ಹಂದಿ ಮೊದಲಾದ ಕ್ರೂರ ಮೃಗಗಳು ಗರ್ಜನೆಯಿಂದಲೂ ಅಲ್ಲಲ್ಲಿ ದಾವಾನಲದಿಂದ ಉಂಟಾದ ಚಟಚಟ ಧ್ವನಿಗಳಿಂದಲೂ ಭಯವನ್ನು ಉಂಟು ಮಾಡುತ್ತಲಿತ್ತು. ಆ ವಿಪಿನದಲ್ಲಿ ಒಂದು ಜಾಲಿಯ ಮರದ ಆಕಾರದಲ್ಲಿ ಒಬ್ಬ ರಾಕ್ಷಸನಿದ್ದನು. ಅವನ ಕಾಲುಗಳು ಜಾಲಿಯ ಮರವಾಗಿಯೂ ಮಿಕ್ಕ ಶರೀರವು ಕ್ರೂರವಾದ ರಾಕ್ಷಸರಾಕಾರವನ್ನು ಪಡೆದಿತ್ತು. ಆ ಕ್ರೂರನಾದ ಬ್ರಹ್ಮರಾಕ್ಷಸನು ಕಪ್ಪಾದ ಮೋಡದಂತೆಯೂ ಆ ಮರದಷ್ಟು ಎತ್ತರವಾಗಿಯೂ ವಿಶಾಲವಾದ ಬಾಯುಳ್ಳವನಾಗಿದ್ದನು. ಕೆಂಪಾದ ಕಣ್ಣುಗಳುಳ್ಳವನಾಗಿ ದಿಗಂಬರನಾಗಿದ್ದನು. ಮರದ ಕೊಂಬೆಗಳ ಮುಳ್ಳುಗಳಿಂದ ಅವನ ಮೈಗೆ ಗಾಯಗಳು ಆಗಿದ್ದವು. ಶರೀರವೆಲ್ಲವೂ ರಕ್ತವು ಸೋರುತ್ತಿತ್ತು. ಅವನ ಪಾದಗಳು ಮರದಲ್ಲಿ ಸೇರಿ ಹೋಗಿದ್ದವು. ಸುಶೀಲವೆಂಬ ಭೂಸುರನ ದಾರಿ ತಪ್ಪಿದ್ದರಿಂದ ಕೇಶವನಾಮ ಸ್ಮರಣೆ ಮಾಡುತ್ತಾ ಆ ರಾಕ್ಷಸನನ್ನು ನೋಡಿದನು. ಆ ರಾಕ್ಷಸನು ಬಾಧೆಯಿಂದ ಅತಿಯಾಗಿ ರೋಧಿಸುವುದನ್ನು ನೋಡಿ ಇವನಿಗೆ ಕನಿಕರ ಉಂಟಾಯಿತು.
ಸ್ವಲ್ಪ ಹೊತ್ತಿನಲ್ಲಿಯೇ ಧೈರ್ಯವನ್ನು ತಾಳಿ ಸ್ಮಶಾನದಲ್ಲಿ ಅರಣ್ಯದಲ್ಲಾಗಲಿ ಉಂಟಾದ ಭಯವನ್ನು ಶ್ರೀಹರಿಯೇ ದೂರ ಮಾಡುವನು ಎಂದು ಶ್ರೀಹರಿಯನ್ನು ಧ್ಯಾನಿಸುತ್ತಾ ಆ ರಾಕ್ಷಸನನ್ನೇ ನೋಡುತ್ತಾ ಸುಶೀಲನು ನಿಂತು ಬಿಟ್ಟನು. ಸ್ವಲ್ಪ ಹೊತ್ತಿನಲ್ಲಿಯೇ ಆ ರಾಕ್ಷಸನು ನೋವಿನಿಂದ ಮೂರ್ಛೆ ಹೊಂದಿದನು. ಮತ್ತೆ ಎದ್ದು ಗಿಡದ ಮುಳ್ಳುಗಳು ಮೈಗೆ ಚುಚ್ಚಿಕೊಂಡು ಬಾಧೆಯನ್ನುಂಟು ಮಾಡುತ್ತಿತ್ತು. ಹೀಗೆ ಮತ್ತೆ ಮೂರ್ಛೆ ಹೋದನು. ಹೀಗೆ ಪುನಃ ಪುನಃ ಬಾಧೆ ಪಡುತ್ತಾ ಇದ್ದ ಆ ಬ್ರಹ್ಮರಾಕ್ಷಸನನ್ನು ನೋಡಿ ಸುಶೀಲನಿಗೆ ತುಂಬಾ ದಯೆ ಬಂದಿತು. ಅದಕ್ಕೆ ಹೀಗೆ ಪ್ರಶ್ನಿಸಿದನು, ಎಲೆ ರಾಕ್ಷಸನೇ, ಸ್ವಲ್ಪ ಕಾಲ ಈ ಕಡೆ ಆ ಕಡೆ ಅಲುಗಾಡದೆ ನಿನ್ನ ವೃತ್ತಾಂತವನ್ನು ನನಗೆ ವಿವರವಾಗಿ ಹೇಳು. ನೀನು ಯಾರು? ಪೂರ್ವ ಜನ್ಮದಲ್ಲಿ ಯಾವ ಪಾಪವನ್ನು ಮಾಡಿದ್ದೀಯೇ? ಈ ವಿಷಯವನ್ನು ನನಗೆ ಹೇಳು ಎಂದು ಕೇಳಲು ಆ ರಾಕ್ಷಸನು ದಯಾಮಯನಾದ ಸುಶೀಲನ ಮಾತುಗಳನ್ನು ಕೇಳಿ ರೋದಿಸುವುದನ್ನು ನಿಲ್ಲಿಸಿ ಹೀಗಂದನು, ನಾನು ಹಿಂದಿನ ಜನ್ಮಗಳಲ್ಲಿ ಪುಣ್ಯವನ್ನು ಗಳಿಸದೆ ಪಾಪ ಕಾರ್ಯಗಳನ್ನೇ ಮಾಡಿದ್ದೇನೆ. ಪಶ್ಚಿಮ ತೀರದಲ್ಲಿರುವ ಗೋಕರ್ಣವೆಂಬ ಪುಣ್ಯಕ್ಷೇತ್ರದಲ್ಲಿ ಮಧುವ್ರತನೆಂಬ ಗ್ರಾಮವಿರುವುದು. ಆ ಗ್ರಾಮದಲ್ಲಿ ಅನೇಕ ಮಂದಿ ವಿಪ್ರರಿದ್ದರು. ನಾನು ಬ್ರಾಹ್ಮಣನಾಗಿದ್ದು ಆ ಗ್ರಾಮದ ಅಧಿಕಾರಿಯೂ ಆಗಿದ್ದೆನು. ಎಲ್ಲ ವ್ಯವಹಾರಗಳು ನನ್ನ ಮೂಲಕವೇ ಆಗಬೇಕಾಗಿತ್ತು. ಆದರೆ ನಾನು ಆ ಕಾರ್ಯಗಳಲ್ಲಿ ಶ್ರದ್ಧೆಯನ್ನು ತೋರಿಸುತ್ತಿರಲಿಲ್ಲ. ಅಸತ್ಯವನ್ನು ಹೇಳುತ್ತಲೂ ಬ್ರಾಹ್ಮಣರ ಹಣವನ್ನು ಅಪಹರಿಸುತ್ತಲೂ ಇದ್ದೆನು. ಆ ಕಪಟ ಮಾರ್ಗದಿಂದ ಧನವನ್ನು ಅರ್ಜಿಸಿ ನನ್ನ ಮನೆಯನ್ನು ಧನಧಾನ್ಯಾದಿಗಳಿಂದ ತುಂಬಿದೆನು. ಇಷ್ಟು ಹಣವನ್ನು ಸಂಪಾದಿಸಿದರೂ ಕೂಡ ಬ್ರಾಹ್ಮಣರಿಗಾಗಲಿ, ಅತಿಥಿ ಅಭಾಗತಿಯರಿಗಾಗಲಿ, ದೀನರಿಗಾಗಲಿ, ಅನಾಥರಿಗಾಗಲಿ ಯಾರಿಗೂ ಅನ್ನದಾನವನ್ನು ನಾನು ಮಾಡಲಿಲ್ಲ. ಅಲ್ಲದೆ ಯಾರಿಗೂ ಯಾವ ವಿಧವಾದ ಸಹಾಯವನ್ನು ಮಾಡಲಿಲ್ಲ. ನನ್ನ ಮಟ್ಟಿಗಾದರೂ ನಾನು ಸ್ನಾನ ಸಂಧ್ಯಾವಂದನೆಗಳನ್ನು ಕೂಡ ಮಾಡದೆ, ದೇವರ ಪೂಜೆ ವ್ರತ ನೇಮಗಳನ್ನು ಆಚರಿಸದೆ ವಿಷಯ ಲೋಲುಪ್ತನಾಗಿ ಕಾಲ ಕಳೆದು ಬಿಟ್ಟೆ. ಸಜ್ಜನರ ಸಹವಾಸವನ್ನು ಮಾಡದೆ ದುರ್ಜನರ ಸಹವಾಸದಲ್ಲಿಯೇ ಕಾಲವನ್ನು ಕಳೆಯುತ್ತಾ ಕೆಟ್ಟ ಹವ್ಯಾಸಗಳಲ್ಲಿಯೂ ನಿರತನಾಗಿದ್ದೆ. ಶ್ರೀಹರಿಯ ನಾಮಸ್ಮರಣೆಯಿಂದ ಒಂದು ಸಲವಾದರೂ ನನಗೆ ಉಚ್ಚರಿಸುವ ಭಾಗ್ಯ ದೊರಕಲಿಲ್ಲ. ಶ್ರೀಹರಿಯ ಕೀರ್ತನೆಯು ನಡೆಯುತ್ತಿದ್ದರೂ ಅದನ್ನು ಕೇಳದೆ ಆ ಸ್ಥಳವನ್ನೇ ಬಿಟ್ಟು ಹೋಗುತ್ತಿದ್ದೆ ನಾನು. ಈ ರೀತಿಯಾಗಿ ನನ್ನ ಜೀವಿತ ಕಾಲದಲ್ಲಿ ಯಾರಿಗೂ ಯಾವ ವಿಧವಾದ ಉಪಕಾರವನ್ನೂ ಮಾಡಲಿಲ್ಲ. ಸಾಧ್ಯವಾದಷ್ಟು ಎಲ್ಲರಿಗೂ ಅಪಕಾರವನ್ನೇ ಮಾಡಿಬಿಟ್ಟೆನು. ಮರಣಾನಂತರ ನಾನು ನರಕವನ್ನು ಸೇರಿ ಎಂಟು ಯುಗಗಳು ಅಲ್ಲಿ ನಾನು ಬಾಧಾಗದೆ ಬಾಧೆಗಳನ್ನು ಹೀಗೆ ಶ್ರೀಹರಿಯ ನಾಮವನ್ನು ಸ್ಮರಿಸದೆ ಲೋಕಕಂಟಕನಾದೆ. ಹುಟ್ಟಿದವನು ಸಾಯಲೇಬೇಕಲ್ಲವೇ? ಒಂದು ದಿನ ನಾನೂ ಕೂಡ ತೀರಿಕೊಂಡೆ. ಆ ಬಳಿಕ ನಾನು ಪಟ್ಟಪಾಡು ಏನೆಂದು ಹೇಳಲಿ? ರೌರವಾದಿ ನರಕವನ್ನು ಸೇರಿ ಅಲ್ಲಿ ಬಹುಕಾಲ ಹಲವಾರು ರೀತಿಯ ಬಾಧೆಗಳನ್ನು ಅನುಭವಿಸಿದೆ. ಆ ಬಳಿಕ ನಾಯಿ, ಬೆಕ್ಕು, ಕತ್ತೆ, ಹಂದಿ ಮೊದಲಾದ ಪ್ರಾಣಿಗಳ ಜನ್ಮಗಳನ್ನು ಪಡೆದು ನಾನಾ ರೀತಿಯ ಕಿರುಕುಳವನ್ನು ಅನುಭವಿಸಿದೆ. ಇಗೋ, ಇದೀಗ ಈ ವಿಕಾರ ರೂಪವನ್ನು ಪಡೆದು ಅತ್ತಿತ್ತ ಅಲುಗಾಡಲೂ ಸಹಿತ ಆಗದಂತೆ ಕಷ್ಟಪಡುತ್ತಿದ್ದೇನೆ.
ಹಸುವಿನ ಬಾಧೆ ನನ್ನನ್ನು ಕಂಗೆಡಿಸಿದೆ. ಇಂತಹ ಘೋರಾರಣ್ಯಕ್ಕೆ ಬರುವವರಾದರೂ ಯಾರು? ಬಂದರೂ ನನ್ನಂತಹ ಪಾಪಿಯನ್ನು ನೋಡಿ ಮಾತನಾಡಿಸುವರೇ? ಆದರೆ ನನ್ನ ವಂಶದ ಕುಡಿಗಳಲ್ಲಿ ಯಾರೋ ಮಾಡಿದ ಕಿಂಚಿತ್ ಪುಣ್ಯದಿಂದ ನಿನ್ನ ದರ್ಶನವಾಯಿತಪ್ಪ. ವಿಪ್ರೋತ್ತಮ, ನನ್ನ ಕಥೆಯನ್ನು ಕೇಳಿದೆಯಲ್ಲ, ನನ್ನ ಮೇಲೆ ಕೃಪೆ ಮಾಡಿ ನಾನು ಈ ಬಗೆಯ ಯಾತನೆಯಿಂದ ಪಾರಾಗುವ ದಾರಿ ತೋರು, ಈ ಮಹಾಪಾಪಿಯನ್ನು ರಕ್ಷಿಸು, ಕಾಪಾಡು ಎಂದು ಪರಿಪರಿಯಾಗಿ ಬೇಡಿಕೊಂಡನು. ಬ್ರಹ್ಮರಾಕ್ಷಸನ ಕತೆ ಕೇಳಿ ಸುಶೀಲನ ದಯಾಹೃದಯನಾಗಿ, ಅಯ್ಯ ಬ್ರಹ್ಮರಾಕ್ಷಸನೇ, ನಿನ್ನ ಕತೆ ಕೇಳಿ ನೀನು ಪಟ್ಟಿರುವ ಪಾಡುಗಳನ್ನು ತಿಳಿದು ನಿನ್ನಲ್ಲಿ ನನಗೆ ಕನಿಕರ ಮೂಡಿದೆ. ಈಗ ಹೇಳು, ಈ ಘೋರಾರಣ್ಯಕ್ಕೆ ಹತ್ತಿರದಲ್ಲಿ ನೀರಿನ ತಾಣವಿದೆಯೇ ಎಂದು ಕೇಳಿದನು. ಅದಕ್ಕೆ ಬ್ರಹ್ಮರಾಕ್ಷಸನು, ಬ್ರಾಹ್ಮಣೋತ್ತಮ, ಏನು ಹೇಳಲಿ, ಹತ್ತಿರದಲ್ಲಿ ಎಲ್ಲಿಯೂ ನೀರಿನ ಆಸರೆ ಇಲ್ಲ. ನೀರಿಗಾಗಿ ಇಲ್ಲಿಂದ ಬಹುದೂರ ಹೋಗಬೇಕಾಗುತ್ತದೆ. ಹತ್ತು ಯೋಜನೆಗಳೇ ಆದೀತು ಎಂದು ನಿರುತ್ಸಾಹ ತೋರುತ್ತಾ ಹೇಳಿದನು. ಬ್ರಾಹ್ಮಣನು, ಚಿಂತಿಸಬೇಡ, ನಿನ್ನನ್ನು ಹೇಗಾದರೂ ಮಾಡಿ ಈ ಕ್ಷುದ್ರ ಬಾಧೆಯಿಂದ ಪಾರು ಮಾಡುವೆನು ಎಂದು ಆಲೋಚನೆ ಮಾಡತೊಡಗಿದನು. ಆಗ ಬ್ರಹ್ಮರಾಕ್ಷಸ, ಮಹನೀಯ, ನಾನು ಮೊದಲೇ ಹೇಳಲಿಲ್ಲವೇ, ನಾನು ಪಪಾ ಮಹಾಪಾಪಿಯಪ್ಪ. ನನಗೆ ನಾಲ್ಕು ಗಂಡು ಮಕ್ಕಳಿದ್ದರು. ಆದರೆ ನನ್ನಂತಹ ತಂದೆಯಿಂದಾಗಿ ಅವರು ಕೆಟ್ಟ ಮಾರ್ಗ ಹಿಡಿದು ದುಶ್ಚಟಗಳ ದಾಸರಾಗಿ ಲೋಕಕಂಟಕರಾಗಿ ಬಾಳಿ ನರಕವಾಸಿಗಳಾದರು. ಅವರ ವಂಶದಲ್ಲಿ ಹುಟ್ಟಿದ ಬಾಷ್ಕಲನೆಂಬುವನು ಇನ್ನೂ ಬದುಕಿದ್ದಾನೆ. ಅವನು ಗೋಕರ್ಣದಲ್ಲಿಯೇ ವಾಸವಾಗಿದ್ದಾನೆ. ಆದರೆ ಅವನು ಪಿತೃಗಳಂತೆ ದುರ್ಮಾರ್ಗಿಯೂ ದುಶ್ಚಟಗಳ ದಾಸನೂ ಆಗಿರುವುದರಿಂದ ಅಂಥವನಿಂದ ನನಗೆ ಉತ್ತಮ ಗತಿ ದೊರಕುವುದೆಂಬ ಭರವಸೆ ನನಗಿಲ್ಲ ಎಂದು ನನ್ನ ಕರ್ಮ ಅದು ಬಲವಂತವಾಗಿರುವಾಗ ನೀನು ನನಗೆ ಯಾವ ರೀತಿಯಲ್ಲಿ ಸಹಾಯ ಮಾಡಬಲ್ಲೆ ಎಂದು ಕೇಳಿದನು. ಬ್ರಹ್ಮರಾಕ್ಷಸನ ಮಾತುಗಳಿಂದ ನಿರುತ್ಸಾಹ ನಿರುತ್ಸಾಹಿಯಾಗದ ಸುಶೀಲನು, ಅಯ್ಯ ರಾಕ್ಷಸ, ಚಿಂತಿಸಬೇಡ, ನಿನ್ನನ್ನು ರಕ್ಷಿಸುವುದೇ ನನ್ನ ಉದ್ದೇಶವಾಗಿದೆ. ನಿನ್ನ ವಂಶದ ಕುಡಿ ಇರುವುದಾಗಿ ತಿಳಿಸಿ ಉಪಕಾರ ಮಾಡಿದೆ. ಅವನಿಂದಲೇ ನಿನಗೆ ಮುಕ್ತಿ ಸಿಗುತ್ತದೆ. ಈಗಲೇ ಗೋಕರ್ಣಕ್ಕೆ ಹೋಗಿ ಅವನನ್ನು ಕಂಡು ನಿನ್ನನ್ನು ಇಹಲೋಕ ಬಂಧನದಿಂದ ಪಾರು ಮಾಡುವ ಮಾರ್ಗವನ್ನು ತಿಳಿಸುತ್ತೇನೆ ಎಂದು ಅವನಿಗೆ ಧೈರ್ಯ ಹೇಳಿ ಅಲ್ಲಿಂದ ಗೋಕರ್ಣಕ್ಕೆ ಹೋದನು. ಗೋಕರ್ಣ ಪುಣ್ಯಕ್ಷೇತ್ರದಲ್ಲಿ ಸುಶೀಲನು ಬಾಷ್ಕಲನನ್ನು ಅವನ ಮನೆಯಲ್ಲಿ ಕಂಡನು. ಅವನು ಬ್ರಹ್ಮರಾಕ್ಷಸನು ಹೇಳಿದಂತೆ ದುರಾಚಾರಿಯಾಗಿದ್ದನು. ಬ್ರಾಹ್ಮಣನಾಗಿ ವ್ರತನೇಮ ನಿತ್ಯಕರ್ಮಗಳು ಇಲ್ಲದೆ ಬಾಷ್ಕಲನು ಬ್ರಾಹ್ಮಣನಾಗಿ ಹುಟ್ಟಿದ್ದರೂ ವ್ರತ ನೇಮ ನಿತ್ಯಕರ್ಮಗಳಲ್ಲಿ ತೊಡಗದೆ ವ್ಯರ್ಥ ಕಾರ್ಯಗಳಲ್ಲಿ ಮಗ್ನನಾಗಿರುತ್ತಿದ್ದನು. ಸುಶೀಲ ಬಾಷ್ಕಲನಿಗೆ ತಾನು ದೇಶಾಟನೆಯ ಕಾಲದಲ್ಲಿ ಘೋರಾರಣ್ಯದಲ್ಲಿ ಕಂಡ ಸಂಗತಿಯನ್ನು ತಿಳಿಸಿದನು. ಬಾಷ್ಕಲನಿಗೆ ತನ್ನ ಪಿತೃಗಳು ಮುಕ್ತಿಯನ್ನು ಪಡೆಯದೆ ಒದ್ದಾಡುತ್ತಿರುವುದು ತಿಳಿದು ದುಃಖವಾಯಿತು. ತನ್ನಿಂದಾಗುತ್ತಿರುವ ಅಪಚಾರವನ್ನು ನೆನೆದು ರೋಧಿಸತೊಡಗಿದನು. ಸುಶೀಲನು ಬಾಷ್ಕಲನನ್ನು ಸಂತೈಸಿ, ಅಯ್ಯ ಬಾಷ್ಕಲ, ನಿನ್ನ ಪಿತೃಗಳಿಗೆ ಸದ್ಗತಿ ದೊರೆಯಬೇಕಾದರೆ ನೀನು ಮಾಘಮಾಸದಲ್ಲಿ ಸೂರ್ಯೋದಯದ ಕಾಲದಲ್ಲಿ ಪವಿತ್ರ ಸ್ನಾನ ಮಾಡಿ ಆ ಮಹತೋಮ ಮಹಿಮನಾದ ಶ್ರೀಹರಿಯನ್ನು ಪೂಜಿಸು. ಇದರಿಂದ ನಿನ್ನ ಪಿತೃಗಳು ಮುಕ್ತಿ ಪಡೆಯುವರು. ಬ್ರಹ್ಮರಾಕ್ಷಸನ ಉದ್ಧಾರಕ್ಕಾಗಿ ನಿನಗೆ ಇರುವ ಮಾರ್ಗ ಇದೇ ಆಗಿದೆ. ಇದರಿಂದ ವಿಕಾರ ರೂಪಕ್ಕೀಡಾಗಿರುವ ಬ್ರಹ್ಮರಾಕ್ಷಸನು ಆ ಜನ್ಮದಿಂದ ಬಿಡುಗಡೆ ಹೊಂದಿ ಸ್ವರ್ಗಲೋಕವನ್ನು ಸೇರಿ ಸದ್ಗತಿ ಹೊಂದುವನು ಎಂದು ಹೇಳಿ ಗೋದಾವರಿ ತೀರದ ತನ್ನ ಗ್ರಾಮದ ಕಡೆಗೆ ಪ್ರಯಾಣ ಬೆಳೆಸಿದನು. ಬಾಷ್ಕಲನು ಮಾಘಮಾಸ ಬರುವುದನ್ನೇ ಕಾದಿದ್ದು ಮಾಘಮಾಸ ಬಂದೊಡನೆ ಇಡೀ ಮಾಸ ತನ್ನನ್ನು ಸ್ನಾನ, ಜಪ, ಸಂಧ್ಯಾವಂದನೆ, ತರ್ಪಣ, ದಾನ, ಶ್ರೀಹರಿ ಪೂಜೆಗಳು ಇವುಗಳಲ್ಲಿ ತೊಡಗಿಸಿಕೊಂಡು ಎಲ್ಲಾ ಕೆಲಸಗಳಲ್ಲಿ ಶ್ರದ್ಧಾಭಕ್ತಿಗಳನ್ನು ತೋರತೊಡಗಿದನು. ಮಾಘ ಮಾಸದ ಕಡೆಯಲ್ಲಿ ಬಾಷ್ಕಲನ ನೇಮ ನಿಷ್ಠೆ ಸ್ನಾನ ಜಪಗಳಿಂದಾಗಿ ಬ್ರಹ್ಮರಾಕ್ಷಸನು ಆ ವಿಕಾರ ಶರೀರದಿಂದ ಬಿಡುಗಡೆ ಹೊಂದಿ ಉತ್ತಮ ಶರೀರದಿಂದ ಸ್ವರ್ಗಲೋಕವನ್ನು ಸೇರಿದನು. ಪಾರ್ವತಿ, ಕೇಳಿದೆಯಾ ಮಾಘಸ್ನಾನದ ಫಲವನ್ನು? ಬಾಷ್ಕಲನು ತಪ್ಪದೇ ಮಾಘಸ್ನಾನ ಮಾಡಿದುದರಿಂದ ಸುಖಿಯಾದನು. ಮಾಘಸ್ನಾನದಿಂದ ಎಂತಹ ಪಾಪಿಯು ಪಾಪ ರಹಿತನಾಗಿ ವೈಕುಂಠ ಲೋಕವನ್ನು ಸೇರುವನು ಎಂದು ಶಂಕರನು ಹೇಳಿದನೆಂಬಲ್ಲಿಗೆ ಏಳನೇ ಅಧ್ಯಾಯ ಮುಕ್ತಾಯವಾಯಿತು. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು.